ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 14-9-2025 ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ 18-1-2007. ಈಗ ಸ್ವಯಂವನ್ನು ಮುಕ್ತ ಮಾಡಿಕೊಂಡು ಮಾಸ್ಟರ್ ಮುಕ್ತಿದಾತರಾಗಿ ಎಲ್ಲರಿಗೂ ಮುಕ್ತಿ ಕೊಡಿಸಲು ನಿಮಿತ್ತರಾಗಿರಿ. ಇಂದು ಸ್ನೇಹಸಾಗರ ಬಾಪ್ದಾದ ನಾಲ್ಕಾರು ಕಡೆಯ ಸ್ನೇಹಿ ಮಕ್ಕಳನ್ನು ನೋಡ್ತಿದ್ದಾರೆ. ಎರಡು ಪ್ರಕಾರದ ಮಕ್ಕಳನ್ನು ನೋಡಿ ನೋಡಿ ಹರ್ಷಿತರಾಗ್ತಿದ್ದೇವೆ. ಒಂದು ಪ್ರಕಾರದವರು ಲವಲೀನ ಮಕ್ಕಳಾಗಿದ್ದಾರೆ ಮತ್ತು ಇನ್ನೊಂದು ಪ್ರಕಾರದವರು ಲವ್ಲಿ ಮಕ್ಕಳಾಗಿದ್ದಾರೆ. ಇಬ್ಬರ ಸ್ನೇಹದ ಅಲೆಗಳು ಅಮೃತ ವೇಳೆಗೆ ಮೊದಲಿನಿಂದಲೂ ತಂದೆಯ ಬಳಿ ತಲುಪುತ್ತಿವೆ. ಪ್ರತಿಯೊಬ್ಬ ಮಗುವಿನ ಹೃದಯದಿಂದ ತಾನಾಗಿಯೇ ನನ್ನ ಬಾಬಾ ಎಂಬ ಗೀತೆ ಮೊಳಗುತ್ತಿದೆ. ಬಾಪ್ದಾದರವರ ಹೃದಯದಿಂದಲೂ ಇದೇ ಗೀತೆ ಮೊಳಗುತ್ತಿದೆ, ನನ್ನ ಮಕ್ಕಳೇ, ಮುದ್ದಾದ ಮಕ್ಕಳೇ, ಬಾಪ್ದಾದರವರಿಗೂ ಕಿರೀಟಧಾರಿ ಮಕ್ಕಳೇ ಎಂದು. ಇಂದು ಸ್ಮೃತಿ ದಿನದ ಕಾರಣ ಎಲ್ಲರ ಮನಸ್ಸಿನಲ್ಲಿ ಹೆಚ್ಚಿನದ್ದಾಗಿ ಸ್ನೇಹದ ಅಲೆಯಿದೆ. ಅನೇಕ ಮಕ್ಕಳ ಸ್ನೇಹದ ಮುತ್ತುಗಳ ಮಾಲೆಗಳು ಬಾಪ್ದಾದರವರ ಕೊರಳಿನಲ್ಲಿ ಪೋಣಿಸಲ್ಪಡುತ್ತಿದೆ. ತಂದೆಯೂ ಸಹ ತನ್ನ ಸ್ನೇಹಿ ಬಾಹುಗಳ ಮಾಲೆಯನ್ನು ಮಕ್ಕಳಿಗೆ ತೊಡಿಸುತ್ತಿದ್ದೇವೆ. ಬೇಹದ್ದಿನ ಬಾಪ್ದಾದರವರ ಬೇಹದ್ದಿನ ಬಾಹುಗಳಲ್ಲಿ ಸಮಾವೇಶವಾಗಿದ್ದೀರಿ. ಇಂದು ಎಲ್ಲರೂ ವಿಶೇಷವಾಗಿ ಸ್ನೇಹದ ವಿಮಾನದಲ್ಲಿ ತಲುಪಿದ್ದೀರಿ ಮತ್ತು ದೂರ ದೂರದಿಂದಲೂ ಮಕ್ಕಳು ಮನಸ್ಸಿನ ವಿಮಾನದಲ್ಲಿ ಅವ್ಯಕ್ತ ರೂಪದಿಂದ, ಫರಿಷ್ಠೆಗಳ ರೂಪದಿಂದ ತಲುಪಿದ್ದಾರೆ. ಆದ್ದರಿಂದ ಬಾಪ್ದಾದ ಎಲ್ಲ ಮಕ್ಕಳಿಗೆ ಇಂದು ಸ್ಮೃತಿ ದಿನ, ಸಮರ್ಥ ದಿನದ ಪದ್ಮ ಪದ್ಮ ನೆನಪುಗಳನ್ನು ಕೊಡ್ತಿದ್ದೇವೆ. ಈ ದಿನ ಎಷ್ಟೊಂದು ಸ್ಮೃತಿಗಳನ್ನು ತರಿಸ್ತದೆ ಮತ್ತು ಪ್ರತಿಯೊಂದು ಸ್ಮೃತಿ ಸೆಕೆಂಡಿನಲ್ಲಿ ಸಮರ್ಥರನ್ನಾಗಿ ಮಾಡ್ತದೆ.
ಸ್ಮೃತಿಗಳ ಪಟ್ಟಿ ಸೆಕೆಂಡಿನಲ್ಲಿ ನೆನಪಿಗೆ ಬಂದು ಬಿಡುತ್ತದೆಯಲ್ಲವೇ? ಸ್ಮೃತಿ ಸಮ್ಮುಖ ಬರುತ್ತಿದ್ದಂತೆ ಸಾಮರ್ಥ್ಯದ ನಶೆ ಏರುತ್ತದೆ. ಇದರಲ್ಲಿಯೂ ಮೊಟ್ಟ ಮೊದಲ ಸ್ಮೃತಿ ನೆನಪಿದೆಯಲ್ಲವೇ? ಯಾವಾಗ ತಂದೆ ತಂದೆಯ ಮಕ್ಕಳಾದಿರಿ, ಆಗ ತಂದೆ ಯಾವ ಸ್ಮೃತಿ ತರಿಸಿದರು? ತಾವು ಕಲ್ಪದ ಹಿಂದಿನ ಭಾಗ್ಯವಂತ ಆತ್ಮರಾಗಿದ್ದೀರಿ. ನೆನಪಿಸಿಕೊಳ್ಳಿ, ಈ ಮೊದಲ ಸ್ಮೃತಿಯಿಂದ ಯಾವ ಪರಿವರ್ತನೆ ಬಂದಿತು? ಆತ್ಮಾಭಿಮಾನಿಯಾದ ಕಾರಣ ಪರಮಾತ್ಮ ತಂದೆಯ ಸ್ನೇಹದ ನಶೆ ಏರಿತು. ಏಕೆ ನಶೆ ಏರಿತು? ಹೃದಯದಿಂದ ಮೊದಲು ಸ್ನೇಹದ ಯಾವ ಶಬ್ದ ಹೊರಬಂದಿತು? ನನ್ನ ಮಧುರ ಬಾಬಾ. ಮತ್ತು ಇದು ಗೋಲ್ಡನ್ ಶಬ್ದ ಹೊರಟಿದ್ದರಿಂದ ಯಾವ ನಶೆ ಏರಿತು? ನನ್ನ ಬಾಬಾ ಎಂದು ಹೇಳಿದ ಕಾರಣ, ಅರಿತುಕೊಂಡ ಕಾರಣ ಮತ್ತು ಅದನ್ನು ಒಪ್ಪಿಕೊಂಡ ಕಾರಣ ಇಡೀ ಪರಮಾತ್ಮ ಪ್ರಾಪ್ತಿಗಳೇ ತಮಗೆ ತಮ್ಮ ಪ್ರಾಪ್ತಿಗಳಾಯಿತು. ಅನುಭವವಿದೆಯಲ್ಲವೇ? ನನ್ನ ಬಾಬಾ ಎಂದು ಹೇಳಿದ್ದರಿಂದ ಎಷ್ಟೊಂದು ಪ್ರಾಪ್ತಿಗಳು ತಮ್ಮದಾಗಿ ಹೋಯಿತು. ಎಲ್ಲಿ ಪ್ರಾಪ್ತಿಗಳಿರುತ್ತದೆಯೋ ಅಲ್ಲಿ ನೆನಪು ಮಾಡಬೇಕಾಗೋದಿಲ್ಲ. ನೆನಪು ಸ್ವತಃವಾಗಿಯೇ ಬರ್ತದೆ, ಸಹಜವಾಗಿ ಬರ್ತದೆ. ಏಕೆಂದರೆ ಅದು ನನ್ನದಾಯಿತಲ್ಲವೇ? ತಂದೆಯ ಖಜಾನೆಯೇ ನನ್ನ ಖಜಾನೆಯಾಯಿತು. ಅಂದಾಗ ನನ್ನದನ್ನು ನೆನಪು ಮಾಡುವ ಅವಶ್ಯಕತೆ ಇಲ್ಲ, ಅದು ತಾನಾಗಿಯೇ ನೆನಪಿರ್ತದೆ. ನನ್ನದನ್ನು ಮರೆಯುವುದು ಕಷ್ಟವಾಗ್ತದೆ, ನೆನಪು ಮಾಡಿಕೊಳ್ಳುವುದು ಕಷ್ಟವಾಗೋದಿಲ್ಲ. ಹೇಗೆ ಅನುಭವವಿದೆ ನನ್ನ ಶರೀರವಾಗಿದೆ ಅಂದ ಮೇಲೆ ಅದು ಮರೆಯುತ್ತದೆಯೇ? ಅದನ್ನು ಮರೆಸಬೇಕಾಗ್ತದೆ. ಏಕೆ? ಏಕೆಂದರೆ ನನ್ನದಾಗಿದೆಯಲ್ಲವೇ? ಅಂದ ಮೇಲೆ ಎಲ್ಲಿ ನನ್ನತನ ಬರುತ್ತದೆಯೋ ಅಲ್ಲಿ ನೆನಪು ಸಹಜವಾಗ್ತದೆ. ಆದ್ದರಿಂದ ಸ್ಮೃತಿ ಸಮರ್ಥ ಆತ್ಮನನ್ನಾಗಿ ಮಾಡಿತು. ನನ್ನ ಬಾಬಾ ಎಂಬ ಈ ಒಂದು ಶಬ್ದ ಭಾಗ್ಯವಿದಾತ ಅಕೂಟ್ ಖಜಾನೆಗಳ ದಾತನನ್ನೇ ನನ್ನವರನ್ನಾಗಿ ಮಾಡಿಬಿಟ್ಟಿತು. ಇಷ್ಟು ಚಮತ್ಕಾರ ಮಾಡುವಂತಹ ಮಕ್ಕಳಾಗಿದ್ದೀರಲ್ಲವೇ? ಪರಮಾತ್ಮ ಪಾಲನೆಗೆ ಅಧಿಕಾರಿಗಳಾದಿರಿ. ಯಾವ ಪರಮಾತ್ಮ ಪಾಲನೆ ಇಡೀ ಕಲ್ಪದಲ್ಲಿ ಒಂದೇ ಬಾರಿ ಸಿಗ್ತದೆ. ಉಳಿದ ಸಮಯದಲ್ಲಿ ಆತ್ಮರು ಹಾಗೂ ದೇವಾತ್ಮರ ಪಾಲನೆಯಂತೂ ಸಿಗ್ತದೆ. ಆದರೆ ಪರಮಾತ್ಮನ ಪಾಲನೆ ಕೇವಲ ಇದೊಂದು ಜನ್ಮದಲ್ಲಿ ಸಿಗ್ತದೆ. ಅಂದಾಗ ಇಂದಿನ ಸ್ಮೃತಿ ಸಮರ್ಥ ದಿನದಂದು ಪರಮಾತ್ಮ ಪಾಲನೆಯ ನಶೆ ಹಾಗೂ ಖುಷಿ ಸಹಜವಾಗಿ ನೆನಪಿತ್ತಲ್ಲವೇ? ಏಕೆಂದರೆ ಇಂದಿನ ವಾಯುಮಂಡಲ ಸಹಜ ನೆನಪಿನದ್ದಾಗಿತ್ತು.
ಆದ್ದರಿಂದ ಇಂದಿನ ದಿನ ಸಹಜ ಯೋಗಿಗಳಾಗಿದ್ದೀರಿ ಅಥವಾ ಇಂದಿನ ದಿನವೂ ನೆನಪಿಗಾಗಿ ಯುದ್ಧ ಮಾಡಬೇಕಾಯಿತೋ? ಏಕೆಂದರೆ ಇಂದಿನ ದಿನವನ್ನು ಸ್ನೇಹದ ದಿನವೆಂದು ಹೇಳ್ತಿರಲ್ಲವೇ? ಅಂದ ಮೇಲೆ ಸ್ನೇಹ ಪರಿಶ್ರಮವನ್ನು ಕಳೀತದೆ. ಸ್ನೇಹ ಎಲ್ಲ ಮಾತುಗಳನ್ನು ಸಹಜ ಮಾಡ್ತದೆ. ಆದ್ದರಿಂದ ಈ ದಿನ ಎಲ್ಲರೂ ವಿಶೇಷವಾಗಿ ಸಹಜ ಯೋಗಿಗಳಾಗಿದ್ದೀರಿ ಅಥವಾ ಕಷ್ಟವಾಯಿತೇ? ಯಾರಿಗೆ ಈ ದಿನವೂ ಕಷ್ಟವಾಯಿತು ಅವರು ಕೈ ಎತ್ತಿ. ಯಾರಿಗೂ ಕಷ್ಟವಾಗಲಿಲ್ಲವೇ? ಎಲ್ಲರೂ ಸಹಜ ಯೋಗಿಗಳಾಗಿದ್ದೀರಿ, ಒಳ್ಳೆಯದು. ಯಾರು ಸಹಜ ಯೋಗಿಗಳಾಗಿದ್ದೀರಿ ಅವರು ಕೈ ಎತ್ತಿ. ಸಹಜ ಯೋಗಿಗಳಾಗಿದ್ದೀರಾ? ಇಂದು ಮಾಯೆಗೆ ರಜೆ ಕೊಟ್ಟು ಬಿಟ್ಟಿದ್ದೀರಿ. ಇಂದು ಮಾಯೆ ಬರಲಿಲ್ಲವೇ? ಮಾಯೆಗೆ ಬೀಳ್ಕೊಡುಗೆ ಕೊಟ್ಟು ಬಿಟ್ಟಿರಾ? ಒಳ್ಳೆಯದು. ಈ ದಿನವಂತೂ ಬೀಳ್ಕೊಡುಗೆ ಕೊಟ್ಟಿರಿ, ಅದಕ್ಕಾಗಿ ಶುಭಾಶಯಗಳು. ಒಂದು ವೇಳೆ ಇದೇ ರೀತಿ ಸ್ನೇಹದಲ್ಲಿ ಸಮಾವೇಶವಾಗಿದ್ದರೆ ಮಾಯೆಗೆ ಸದಾಕಾಲಕ್ಕಾಗಿ ಬೀಳ್ಕೊಡುಗೆ ಸಿಗುವುದು. ಏಕೆಂದರೆ ಈಗ 70 ವರ್ಷಗಳು ಮುಗೀತಿದೆ. ಆದ್ದರಿಂದ ಬಾಪ್ದಾದ ಈ ವರ್ಷವನ್ನು ಭಿನ್ನ ವರ್ಷ, ಸರ್ವರಿಗೆ ಪ್ರಿಯ ವರ್ಷ, ಪರಿಶ್ರಮದಿಂದ ಮುಕ್ತ ವರ್ಷ, ಸಮಸ್ಯೆಯಿಂದ ಮುಕ್ತ ವರ್ಷವನ್ನಾಗಿ ಆಚರಿಸಲು ಬಯಸ್ತೇವೆ. ತಮ್ಮೆಲ್ಲರಿಗೆ ಇಷ್ಟವಿದೆಯೇ? ಸಮ್ಮತವೇ? ಮುಕ್ತ ವರ್ಷವನ್ನಾಗಿ ಆಚರಿಸುತ್ತೀರಾ? ಏಕೆಂದರೆ ಮುಕ್ತಿಧಾಮಕ್ಕೆ ಹೋಗಬೇಕಾಗಿದೆ. ಅನೇಕ ದುಃಖಿ ಅಶಾಂತ ಆತ್ಮರಿಗೆ ಮುಕ್ತಿದಾತ ತಂದೆಯ ಜೊತೆಗಾರರಾಗಿ ಮುಕ್ತಿ ಕೊಡಿಸಬೇಕಾಗಿದೆ. ಆದ್ದರಿಂದ ಮಾಸ್ಟರ್ ಮುಕ್ತಿದಾತರಾಗಿ ಯಾವಾಗ ಸ್ವಯಂ ಮುಕ್ತರಾಗ್ತಿರೋ ಆಗಲೇ ಮುಕ್ತಿ ವರ್ಷ ಆಚರಿಸುತ್ತೀರಲ್ಲವೇ? ಏಕೆಂದರೆ ತಾವು ಬ್ರಾಹ್ಮಣ ಆತ್ಮರು ಸ್ವಯಂ ಮುಕ್ತರಾಗಿ ಅನೇಕರಿಗೆ ಮುಕ್ತಿ ಕೊಡಿಸಲು ನಿಮಿತ್ತರಾಗಿದ್ದೀರಿ. ಒಂದು ಭಾಷೆ ಯಾವುದು ಮುಕ್ತಿ ಕೊಡಿಸುವ ಬದಲು ಬಂಧನದಲ್ಲಿ ಬಂಧಿಸ್ತದೆ, ಸಮಸ್ಯೆಗೆ ಅಧೀನರನ್ನಾಗಿ ಮಾಡ್ತದೆ. ಅದು ಯಾವುದೆಂದರೆ ಅದು ಹೀಗಲ್ಲ ಹಾಗೆ, ಇದು ಹಾಗಲ್ಲ ಹೀಗೆ ಎಂಬುದಾಗಿದೆ. ಯಾವಾಗ ಸಮಸ್ಯೆ ಬರುತ್ತದೆಯೋ ಆಗ ಇದನ್ನೇ ಹೇಳ್ತಾರೆ, ಬಾಬಾ ಅದು ಹೀಗಿರಲಿಲ್ಲ, ಆ ರೀತಿ ಇತ್ತು, ಆದ್ದರಿಂದ ಹೀಗಾಯಿತು, ಇದು ಈ ರೀತಿ ಇದ್ದಿದ್ದರೆ ಅದು ಹಾಗಾಗುತ್ತಿತ್ತು. ಈ ನೆಪ ಹೇಳುವ ಆಟವಾಗಿದೆ. ಬಾಪ್ದಾದರವರು ಎಲ್ಲರ ಫೈಲ್ಗಳನ್ನು ನೋಡಿದೆವು. ಅಂದಾಗ ಫೈಲ್ನಲ್ಲಿ ಏನನ್ನು ನೋಡಿದೆವು? ಮೆಜಾರಿಟಿ ಮಕ್ಕಳ ಫೈಲ್ ಪ್ರತಿಜ್ಞೆ ಮಾಡುವ ಪೇಪರ್ನಿಂದ ತುಂಬಿ ಹೋಗಿದೆ. ಪ್ರತಿಜ್ಞೆ ಮಾಡುವ ಸಮಯದಲ್ಲಿ ಬಹಳ ಹೃದಯದಿಂದ ಮಾಡ್ತಾರೆ, ಬಹಳ ಚೆನ್ನಾಗಿ ಆಲೋಚಿಸ್ತಾರೆ. ಆದರೆ ಇಲ್ಲಿಯವರೆಗೆ ನೋಡಿದ್ದು ಏನೆಂದರೆ ಫೈಲ್ ದೊಡ್ಡದಾಗ್ತಾ ಹೋಗ್ತಿದೆ, ಆದರೆ ಫೈನಲ್ ಆಗಿಲ್ಲ.
ದೃಢ ಪ್ರತಿಜ್ಞೆಗಾಗಿ ಒಂದು ಹೇಳಿಕೆ ಇದೆ, ಪ್ರಾಣ ಹೋದರೂ ಪ್ರತಿಜ್ಞೆ ಬಿಡಬಾರದು. ಅಂದ ಮೇಲೆ ಬಾಪ್ದಾದ ಇಂದು ಎಲ್ಲರ ಫೈಲ್ಗಳು ನೋಡಿದೆವು, ಪ್ರತಿಜ್ಞೆಗಳನ್ನು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಮನಸ್ಸಿನಿಂದಲೂ ಮಾಡಿದ್ದೀರಿ ಮತ್ತು ಬರೆದೂ ಸಹ ಮಾಡಿದ್ದೀರಿ. ಅಂದ ಮೇಲೆ ಈ ವರ್ಷದಲ್ಲಿ ಏನು ಮಾಡುವಿರಿ? ಫೈಲ್ಗಳನ್ನು ಹೆಚ್ಚಿಸುತ್ತೀರೋ ಅಥವಾ ಪ್ರತಿಜ್ಞೆಗಳನ್ನು ಫೈನಲ್ ಮಾಡ್ತೀರೋ? ಏನು ಮಾಡುವಿರಿ? ಮೊದಲ ಸಾಲಿನವರು ತಿಳಿಸಿ, ಪಾಂಡವರೇ ಹೇಳಿ, ಟೀಚರ್ಸ್ ಹೇಳಿ. ಬಾಪ್ದಾದರವರ ಬಳಿ ಯಾವ ಫೈಲ್ ದೊಡ್ಡದಾಗುತ್ತಾ ಹೋಗುತ್ತಿದೆಯೋ ಈ ವರ್ಷ ಅದನ್ನು ಫೈನಲ್ ಮಾಡ್ತೀರಾ ಅಥವಾ ಈ ವರ್ಷವೂ ಫೈಲ್ನಲ್ಲಿ ಕಾಗದಗಳನ್ನು ಸೇರಿಸ್ತೀರಾ? ಏನು ಮಾಡ್ತೀರಿ ಹೇಳಿ ಪಾಂಡವರೇ? ಫೈನಲ್ ಮಾಡುವಿರಾ? ಬಾಗಬೇಕಾಗುವುದು, ಬದಲಾಗಬೇಕಾಗುವುದು, ಸಹನೆ ಮಾಡಬೇಕಾಗುವುದು, ಮಾತುಗಳನ್ನು ಕೇಳಬೇಕಾಗುವುದು. ಆದರೆ ನಾವು ಬದಲಾಗಲೇಬೇಕಾಗಿದೆ ಎಂದು ಯಾರು ತಿಳಿದುಕೊಳ್ತೀರೋ ಅವ್ರ ಕೈ ಎತ್ತಿ ನೋಡಿ. ಟಿವಿಯಲ್ಲಿ ಎಲ್ಲರ ಫೋಟೋ ತೆಗೀರಿ. 4 ಟಿವಿಗಳಿವೆ, ಎಲ್ಲ ಕಡೆಯ ಎಲ್ಲರ ಫೋಟೋ ತೆಗೀರಿ. ಈ ರೆಕಾರ್ಡ್ ಇಟ್ಟುಕೊಂಡು ಈ ಫೋಟೋ ತೆಗೆದು ಬಾಪ್ತಾದರವರಿಗೆ ಕೊಡಬೇಕಾಗಿದೆ. ಟಿವಿಯವರು ಎಲ್ಲಿದ್ದಾರೆ? ಬಾಪ್ತಾದರವರು ಸಹ ಫೈಲ್ನ ಫಾಯ್ದೆಯನ್ನು ತೆಗೆದುಕೊಳ್ಳುವೆವು. ಶುಭಾಶಯಗಳು, ಶುಭಾಶಯಗಳು. ತಮಗಾಗಿ ತಾವೇ ಚಪ್ಪಾಳೆ ತಟ್ಟಿ. ನೋಡಿ ಹೇಗೆ ಒಂದು ಕಡೆ ವಿಜ್ಞಾನ ಹಾಗೂ ಇನ್ನೊಂದು ಕಡೆ ಭ್ರಷ್ಟಾಚಾರಿಗಳು, ಮತ್ತೊಂದು ಕಡೆ ಪಾಪಾಚಾರಿಗಳು, ಎಲ್ಲರೂ ತಮ್ಮ ತಮ್ಮ ಕಾರ್ಯದಲ್ಲಿ ಇನ್ನೂ ವೃದ್ಧಿ ಸಾಧಿಸುತ್ತಾ ಹೋಗುತ್ತಿದ್ದಾರೆ. ಬಹಳ ಹೊಸ ಹೊಸ ಯೋಜನೆಗಳನ್ನು ಮಾಡ್ತಿದ್ದಾರೆ. ಅಂದಾಗ ತಾವಂತೂ ರಚಯಿತನ ಮಕ್ಕಳಾಗಿದ್ದೀರಿ, ವಿಶ್ವರಚಯಿತನ ಮಕ್ಕಳಾಗಿದ್ದೀರಿ. ಅಂದ ಮೇಲೆ ತಾವು ಈ ವರ್ಷ ಇಂತಹ ನವೀನತೆಯ ಸಾಧನಗಳನ್ನು ಅಳವಡಿಸಿಕೊಳ್ಳಿ. ಇದರಿಂದ ಪ್ರತಿಜ್ಞೆ ದೃಢವಾಗಲಿ. ಏಕೆಂದರೆ ಎಲ್ಲರೂ ಈಗ ಪ್ರತ್ಯಕ್ಷತೆ ಬಯಸ್ತಾರೆ. ಎಷ್ಟೊಂದು ಖರ್ಚು ಮಾಡ್ತಿದ್ದೀರಿ, ಪ್ರತಿ ಸ್ಥಾನದಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತಿದ್ದೀರಿ, ಪ್ರತಿಯೊಂದು ವರ್ಗ ಚೆನ್ನಾಗಿ ಪರಿಶ್ರಮ ಪಡ್ತಿದ್ದಾರೆ. ಆದರೆ ಈಗ ಈ ವರ್ಷ ಈ ಅಡಿಷನ್ ಮಾಡಿಕೊಳ್ಳಿ. ಯಾವುದೇ ಸೇವೆ ಮಾಡಿ, ಉದಾಹರಣೆಗೆ ವಾಚಾ ಸೇವೆಯನ್ನೇ ಮಾಡ್ತೀರಿ, ಆದರೆ ಈಗ ಕೇವಲ ವಾಚಾ ಸೇವೆಯಲ್ಲ, ಜೊತೆಗೆ ಮನಸ ವಾಚ ಹಾಗೂ ಸ್ನೇಹ ಸಹಯೋಗ ರೂಪಿ ಕರ್ಮ ಒಂದೇ ಸಮಯದಲ್ಲಿ 3 ಸೇವೆಗಳು ಒಟ್ಟಿಗೆ ನಡೆಯಲಿ, ಬೇರೆ ಬೇರೆ ಅಲ್ಲ. ಒಂದು ಸೇವೆಯಲ್ಲಿ ನೋಡಿದಾಗ ಬಾಪ್ದಾದ ಯಾವ ಫಲಿತಾಂಶ ನೋಡಲು ಬಯಸುತ್ತೇವೆಯೋ ಅದು ಆಗೋದಿಲ್ಲ. ಪ್ರತ್ಯಕ್ಷತೆ ಆಗಲಿ ಎಂದು ತಾವೂ ಸಹ ಬಯಸ್ತೀರಿ. ಇಲ್ಲಿಯವರೆಗೆ ಈ ಫಲಿತಾಂಶ ಚೆನ್ನಾಗಿದೆ, ಮೊದಲಿಗಿಂತಲೂ ಬಹಳ ಒಳ್ಳೆಯ ಫಲಿತಾಂಶವಿದೆ. ಎಲ್ಲರೂ ಇದು ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ಎಂದು ಹೇಳಿ ಹೋಗ್ತಾರೆ. ಆದರೆ ಚೆನ್ನಾಗಿ ಆಗುವುದು ಅರ್ಥಾತ್ ಪ್ರತ್ಯಕ್ಷತೆ ಆಗುವುದು.
ಆದ್ದರಿಂದ ಈಗ ಅಡಿಷನ್ ಮಾಡಿಕೊಳ್ಳಿ. ಒಂದೇ ಸಮಯದಲ್ಲಿ ಮನಸ ವಾಚ ಕರ್ಮಣದಲ್ಲಿ ಸ್ನೇಹಿ ಸಹಯೋಗಿಗಳಾಗಿ ಪ್ರತಿಯೊಬ್ಬ ಜೊತೆಗಾರರು ಬ್ರಾಹ್ಮಣ ಜೊತೆಗಾರರಾಗಿರಲಿ, ಹೊರಗಿನ ಕರ್ಮಣದಲ್ಲಿ ಸ್ನೇಹಿ ಸಹಯೋಗಿಗಳಾಗಿರಿ. ಹೊರಗಿನ ಯಾರು ಸೇವೆಗೆ ನಿಮಿತ್ತರಾಗುತ್ತಾರೆಯೋ ಆ ಜೊತೆಗಾರರೇ ಇರಲಿ, ಆದರೆ ಸಹಯೋಗ ಮತ್ತು ಸ್ನೇಹವನ್ನು ಕೊಡುವುದೇ ಕರ್ಮಣಾ ಸೇವೆಯಲ್ಲಿ ನಂಬರ್ ತೆಗೆದುಕೊಳ್ಳುವುದಾಗಿದೆ. ಇವರು ಹೀಗೆ ಮಾಡಿದರಲ್ಲವೇ, ಆದ್ದರಿಂದ ಹೀಗೆ ಮಾಡಬೇಕಾಯಿತು, ಸ್ನೇಹದ ಬದಲು ಸ್ವಲ್ಪ ಮಾತನಾಡಬೇಕಾಯಿತು ಎಂಬ ಭಾಷೆ ಹೇಳಬೇಡಿ. ಇದನ್ನು ಮಾಡಲೇಬೇಕಾಗ್ತದೆ, ಹೇಳಲೇಬೇಕಾಗ್ತದೆ, ನೋಡಲೇಬೇಕಾಗ್ತದೆ ಇದಲ್ಲ. ಇಷ್ಟು ವರ್ಷಗಳಲ್ಲಿ ನೋಡಿಬಿಟ್ಟಿರಿ. ಬಾಪ್ದಾದರವರು ಇದುವರೆಗೂ ಸಮಯ ಕೊಟ್ಟಿದ್ದೆವು, ಹೀಗಲ್ಲ ಹಾಗೆ ಎಂದು ಇನ್ನೂ ಎಲ್ಲಿಯವರೆಗೆ ಹೇಳ್ತೀರಿ? ಬಾಪ್ತಾದರವರೊಂದಿಗೆ ಎಲ್ಲರೂ ವಾರ್ತಾಲಾಪದಲ್ಲಿ ಕೇಳ್ತಾರೆ, ಬಾಬಾ ಕೊನೆಗೂ ಪರದೆ ಯಾವಾಗ ತೆರೆಯುತ್ತೀರಿ, ಇನ್ನೂ ಎಲ್ಲಿಯವರೆಗೆ ನಡೀತದೆ ಎಂದು ಕೇಳ್ತಾರೆ. ಇದಕ್ಕೆ ಬಾಪ್ದಾದ ತಮಗೆ ಹೇಳ್ತೇವೆ, ಈ ಹಳೆಯ ಭಾಷೆ, ಹುಡುಗಾಟಿಕೆ, ಅಸುರಿತನದ ಚಲನೆ ಇನ್ನೂ ಎಲ್ಲಿಯವರೆಗೆ ನಡೀತದೆ? ಬಾಪ್ತಾದರವರದ್ದು ಸಹ ಪ್ರಶ್ನೆ ಇದೆ, ಮಕ್ಕಳು ಇದೆಲ್ಲವನ್ನು ಇನ್ನೂ ಎಲ್ಲಿಯವರೆಗೆ ಮಾಡ್ತೀರಿ? ಇದಕ್ಕೆ ತಾವು ಉತ್ತರ ಕೊಡಿ. ಆಗ ಬಾಪ್ತಾದರವರು ಸಹ ಯಾವಾಗ ವಿನಾಶವಾಗುವುದು ಎಂದು ಉತ್ತರ ನೀಡುವೆವು. ಏಕೆಂದರೆ ಬಾಪ್ದಾದ ವಿನಾಶದ ಪರದೆಯನ್ನು ಈಗಲೂ ತೆರೆಯಬಲ್ಲೆವು, ಈ ಸೆಕೆಂಡಿನಲ್ಲಿ ಮಾಡಬಲ್ಲೆವು. ಆದರೆ ಮೊದಲು ರಾಜ್ಯ ಮಾಡುವವರು ತಯಾರಿರಬೇಕು. ಆದ್ದರಿಂದ ಈಗಲೇ ತಯಾರು ಮಾಡ್ತೀರೆಂದರೆ ಸಮಾಪ್ತಿಯನ್ನು ಸಮೀಪ ತರ್ತೀರಿ. ಯಾವುದೇ ದುರ್ಬಲತೆಯ ಮಾತಿನಲ್ಲಿ ಕಾರಣವನ್ನು ಹೇಳಬೇಡಿ, ನಿವಾರಣೆ ಮಾಡಿ. ಈ ಕಾರಣವಿತ್ತಲ್ಲವೇ ಎಂದು ಹೇಳುವಂತಿಲ್ಲ. ಬಾಪ್ದಾದ ಇಡೀ ದಿನದಲ್ಲಿ ಮಕ್ಕಳ ಆಟವನ್ನು ನೋಡ್ತೇವೆ. ಮಕ್ಕಳೊಂದಿಗೆ ಪ್ರೀತಿ ಇದೆಯಲ್ಲವೇ? ಆದ್ದರಿಂದ ಮತ್ತೆ ಮತ್ತೆ ಆಟವನ್ನು ನೋಡುತ್ತಿರುತ್ತೇವೆ. ನಮ್ಮ ಬಳಿ ಇರುವ ಟಿವಿ ಬಹಳ ದೊಡ್ಡದಾಗಿದೆ. ಒಂದೇ ಸಮಯದಲ್ಲಿ ಇಡೀ ವಿಶ್ವವೇ ಕಾಣಿಸ್ತದೆ. ನಾಲ್ಕಾರು ಕಡೆಯ ಮಕ್ಕಳು ಕಾಣಿಸ್ತೀರಿ. ಹೇಗೆ ಅಮೆರಿಕ ಇರಲಿ, ಗುರ್ಗಾಂವ್ ಇರಲಿ, ಎಲ್ಲವೂ ಕಾಣಿಸ್ತದೆ. ಆದ್ದರಿಂದ ಬಾಪ್ದಾದ ಆಟವನ್ನು ನೋಡ್ತೇವೆ. ತಪ್ಪಿಸಿಕೊಳ್ಳುವ ಭಾಷೆ ಬಹಳ ಚೆನ್ನಾಗಿದೆ. ಬಾಬಾ, ನನ್ನದು ತಪ್ಪಿಲ್ಲ, ಇವರು ಈ ರೀತಿ ಮಾಡಿದರಲ್ಲವೇ, ಈ ಕಾರಣ ಇತ್ತಲ್ಲವೇ, ಆದ್ದರಿಂದ ಹೀಗಾಯಿತು ಎಂದು ಹೇಳ್ತಾರೆ. ಅವರಂತೂ ಮಾಡಿದರು, ಆದರೆ ನೀವು ಸಮಾಧಾನ ಮಾಡಿದ್ದೀರಾ? ಕಾರಣವನ್ನು ಕಾರಣವಾಗಿಯೇ ಇರಲು ಬಿಟ್ಟಿರಾ? ಅಥವಾ ಕಾರಣವನ್ನು ನಿವಾರಣೆಯಲ್ಲಿ ಬದಲಾಯಿಸಿದ್ದೀರಾ? ಎಲ್ಲರೂ ಕೇಳ್ತಾರೆ, ಬಾಬಾ ತಮ್ಮದು ಯಾವ ಆಸೆ ಇದೆ ಎಂದು.
ಅದರಿಂದ ಬಾಪ್ದಾದ ಶುಭ ಆಸೆಯನ್ನು ತಿಳಿಸುತ್ತಿದ್ದೇವೆ. ಬಾಪ್ತಾದರವರಿಗೆ ಒಂದೇ ಆಸೆ ಇದೆ, ಕಾರಣ ಸಮಾಪ್ತಿಯಾಗಲಿ, ನಿವಾರಣೆ ಕಂಡುಬರಲಿ, ಸಮಸ್ಯೆ ಸಮಾಪ್ತಿಯಾಗಲಿ, ಸಮಾಧಾನವಾಗ್ತಾ ಇರಲಿ. ಇದು ಸಾಧ್ಯವೇ? ಮೊದಲ ಸಾಲಿನವರೇ ಇದು ಸಾಧ್ಯವೇ? ತಲೆಯನ್ನಾದರೂ ಅಲುಗಾಡಿಸಿ. ಹಿಂದಿರುವವರು ಇದು ಸಾಧ್ಯವೇ? ಒಂದು ವೇಳೆ ಅಂದ ಮೇಲೆ ಒಂದು ವೇಳೆ ನಾಳೆ ಟಿವಿಯನ್ನು ತೆರಿತೇವೆ, ಟಿವಿಯಲ್ಲಿ ಅವಶ್ಯವಾಗಿ ನೋಡಲಾಗ್ತದೆಯಲ್ಲವೇ? ಅಂದ ಮೇಲೆ ನಾಳೆ ಟಿವಿಯಲ್ಲಿ ನೋಡಿದಾಗ ಭಲೆ ವಿದೇಶವಿರಲಿ, ಭಾರತವಿರಲಿ, ಭಲೆ ಚಿಕ್ಕ ಹಳ್ಳಿ ಇರಲಿ, ಬಹಳ ದೊಡ್ಡ ರಾಜ್ಯವೇ ಇರಲಿ, ಎಲ್ಲಿಯೂ ಸಹ ಕಾರಣ ಕಾಣಿಸುವುದಿಲ್ಲವೇ? ಪಕ್ಕ ಇದರಲ್ಲಿ ಹೌದು ಎನ್ನುತ್ತಿಲ್ಲ. ಇದು ಸಾಧ್ಯವಿದೆಯೇ? ಕೈ ಬಹಳ ಚೆನ್ನಾಗಿ ಎತ್ತುತ್ತೀರಿ, ಬಾಪ್ದಾದ ಬಹಳ ಖುಷಿಯಾಗ್ತವೆ. ಕೈಯನ್ನು ಎತ್ತುವುದೂ ಸಹ ಚಮತ್ಕಾರವೇ ಆಗಿದೆ. ಮಕ್ಕಳಿಗೆ ಖುಷಿಪಡಿಸುವುದೂ ಬರ್ತದೆ. ಯಾಕೆಂದರೆ ಬಾಪ್ದಾದ ನೋಡ್ತೇವೆ. ಆಲೋಚಿಸಿ, ತಾವು ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿಯೂ ಕೆಲವರೇ ನಿಮಿತ್ತರಾಗಿದ್ದೀರಿ ಅಂದ ಮೇಲೆ ಈಗ ನೀವು ಮಕ್ಕಳ ವಿನಃ ಮತ್ಯಾರು ಮಾಡುವರು? ತಾವೇ ಮಾಡಬೇಕಲ್ಲವೇ? ಆದ್ದರಿಂದ ಬಾಪ್ತಾದರವರಿಗೆ ತಾವು ಮಕ್ಕಳಲ್ಲಿ ಭರವಸೆ ಇದೆ. ಇನ್ನೂ ಬರುತ್ತಾರಲ್ಲವೇ? ಅವರು ತಮ್ಮ ಸ್ಥಿತಿಯನ್ನು ನೋಡಿಯೇ ಸರಿ ಹೋಗ್ತಾರೆ. ಅವರು ಪರಿಶ್ರಮ ಪಡಬೇಕಾಗೋದಿಲ್ಲ. ಮೊದಲು ತಾವು ಆಗಿಬಿಡಿ ಸಾಕು. ಏಕೆಂದರೆ ತಾವೆಲ್ಲರೂ ಜನ್ಮ ಪಡೆಯುತ್ತಿದ್ದಂತೆಯೇ ತಂದೆಯೊಂದಿಗೆ ಪ್ರತಿಜ್ಞೆ ಮಾಡಿದ್ದೀರಿ, ಜೊತೆ ಇರ್ತೇವೆ, ಜೊತೆಗಾರರಾಗ್ತೇವೆ ಮತ್ತು ಜೊತೆ ನಡೀತೇವೆ ಹಾಗೂ ಬ್ರಹ್ಮ ತಂದೆಯ ಜೊತೆ ರಾಜ್ಯದಲ್ಲಿ ಬರ್ತೇವೆ. ಈ ಪ್ರತಿಜ್ಞೆ ಮಾಡಿದ್ದೀರಲ್ಲವೇ? ಜೊತೆ ಇರ್ತೀರಿ, ಜೊತೆ ನಡೀತೀರಿ ಅಂದ ಮೇಲೆ ಜೊತೆಯಲ್ಲಿ ಸೇವೆಯ ಜೊತೆಗಾರರೂ ಆಗಿದ್ದೀರಲ್ಲವೇ? ಅಂದ ಮೇಲೆ ಈಗ ಏನು ಮಾಡ್ತೀರಿ? ಕೈಗಳನ್ನು ಬಹಳ ಚೆನ್ನಾಗಿ ಎತ್ತಿದ್ದೀರಿ, ಬಾಪ್ದಾದ ಖುಷಿಯಾದೆವು. ಆದರೆ ಯಾವುದೇ ಮಾತು ಬಂದಾಗ ಈ ದಿನ, ಈ ತಾರೀಕು, ಈ ಸಮಯವನ್ನು ನೆನಪು ಮಾಡಿಕೊಳ್ಳಿ, ನಾವೇತಕ್ಕಾಗಿ ಕೈ ಎತ್ತಿದ್ದೆವು ಎಂದು. ಆಗ ಸಹಯೋಗವೂ ಸಿಗುವುದು ಮತ್ತು ತಾವೇ ಆಗಬೇಕಲ್ಲವೇ? ಈಗ ಕೇವಲ ಬೇಗನೆ ಆಗಿಬಿಡಿ. ತಾವು ಯೋಚಿಸುತ್ತೀರಲ್ಲವೇ, ಕಲ್ಪದ ಮೊದಲು ನಾವೇ ಆಗಿದ್ದೆವು, ಈಗಲೂ ಆಗಿದ್ದೇವೆ ಮತ್ತು ಪ್ರತಿ ಕಲ್ಪದಲ್ಲೂ ನಾವೇ ಆಗಬೇಕಾಗಿದೆ. ಇದಂತೂ ಪಕ್ಕಾ ಇದೆಯಲ್ಲವೇ? 2 ವರ್ಷಗಳಲ್ಲಿ ಆಗ್ತೇವೆ, 3ನೇ ವರ್ಷದಲ್ಲಿ ಆಗ್ತೇವೆ, ಇದು ಸಾಧ್ಯವಿಲ್ಲ. ಸದಾ ನೆನಪಿಟ್ಟುಕೊಳ್ಳಿ, ನಾವೇ ನಿಮಿತ್ತರಾಗಿದ್ದೇವೆ, ನಾವೇ ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿಯೂ ಕೆಲವರಾಗಿದ್ದೇವೆ. ಕೋಟಿಯಲ್ಲಿ ಕೆಲವರಂತೂ ಬರ್ತಾರೆ, ಆದರೆ ತಾವು ಆ ಕೆಲವರಲ್ಲಿಯೂ ಕೆಲವರಾಗಿದ್ದೀರಿ.
ಇಂದು ಸ್ನೇಹದ ದಿನವಾಗಿದೆ. ಅಂದಾಗ ಸ್ನೇಹದಲ್ಲಿ ಏನು ಬೇಕಾದರೂ ಮಾಡುವುದು ಕಷ್ಟವೆನಿಸೋದಿಲ್ಲ. ಅದರಿಂದ ಬಾಪ್ದಾದ ಈ ದಿನವೇ ಎಲ್ಲರಿಗೆ ನೆನಪು ತರಿಸುತ್ತಿದ್ದೇವೆ. ಬ್ರಹ್ಮ ತಂದೆಯ ಜೊತೆ ಮಕ್ಕಳಿಗೆ ಎಷ್ಟೊಂದು ಪ್ರೀತಿ ಇದೆ ಎಂಬುದನ್ನು ನೋಡಿ ಶಿವ ತಂದೆಗೆ ಬಹಳ ಖುಷಿಯಾಗ್ತದೆ. ನಾಲ್ಕಾರು ಕಡೆ ನೋಡಿದೆವು. ಭಲೆ ಒಂದು ವಾರದ ವಿದ್ಯಾರ್ಥಿ ಇರಬಹುದು, ಭಲೆ 70 ವರ್ಷದವರು ಮತ್ತು 7 ದಿನದವರೂ ಸಹ ಇಂದಿನ ದಿನ ಪ್ರೀತಿಯಲ್ಲಿ ಸಮಾವೇಶವಾಗಿದ್ದಾರೆ. ಮತ್ತು ಶಿವತಂದೆಯೂ ಸಹ ಬ್ರಹ್ಮ ತಂದೆಯೊಂದಿಗಿನ ಮಕ್ಕಳ ಪ್ರೀತಿಯನ್ನು ನೋಡಿ ಹರ್ಷಿತರಾಗ್ತೇವೆ. ಇಂದಿನ ದಿನದ ಇನ್ನೂ ಸಮಾಚಾರವನ್ನು ತಿಳಿಸುವುದೇ? ಈ ದಿನ ಅಡ್ವಾನ್ಸ್ ಪಾರ್ಟಿಯೂ ಸಹ ಬಾಪ್ದಾದರವರ ಮುಂದೆ ಇಮರ್ಜ್ ಆಗ್ತಿದೆ. ಅಡ್ವಾನ್ಸ್ ಪಾರ್ಟಿಯೂ ಸಹ ತಮ್ಮನ್ನು ನೆನಪು ಮಾಡಿಕೊಳ್ತಿದ್ದಾರೆ, ಇವರು ಯಾವಾಗ ತಂದೆಯ ಜೊತೆ ಮುಕ್ತಿಧಾಮದ ಬಾಗಿಲನ್ನು ತೆರೆಯುವರು ಎಂದು. ಇಂದು ಇಡೀ ಅಡ್ವಾನ್ಸ್ ಪಾರ್ಟಿ ಬಾಪ್ದಾದರವರಿಗೆ ಇದನ್ನೇ ಹೇಳ್ತಿದ್ದರು, ನಮಗೆ ತಾರೀಕು ತಿಳಿಸಿ ಎಂದು. ಇದಕ್ಕೆ ಏನು ಉತ್ತರ ಕೊಡೋದು ಹೇಳಿ? ಏನು ಹೇಳೋದು? ಉತ್ತರ ಕೊಡುವುದರಲ್ಲಿ ಯಾರು ಬುದ್ಧಿವಂತರಾಗಿದ್ದಾರೆ? ಬಾಪ್ತಾದರವರಂತೂ ಇದೇ ಉತ್ತರ ನೀಡ್ತೇವೆ, ಶೀಘ್ರಕ್ಕಿಂತ ಶೀಘ್ರವಾಗಿ ಆಗಿಯೇ ಬಿಡುವರು ಎಂದು. ಆದರೆ ಇದರಲ್ಲಿ ನಮಗೆ ತಾವು ಮಕ್ಕಳ ಸಹಯೋಗ ಬೇಕಾಗಿದೆ. ಎಲ್ಲರೂ ಜೊತೆ ನಡೆಯುತ್ತೀರಲ್ಲವೇ? ಜೊತೆ ನಡೆಯುವವರಾಗಿದ್ದೀರಾ ಅಥವಾ ನಿಂತು ನಿಂತು ನಡೆಯುವವರಾಗಿದ್ದೀರಾ? ಜೊತೆ ನಡೆಯುವವರಾಗಿದ್ದರಲ್ಲವೇ? ಜೊತೆ ಹೋಗುವುದು ಇಷ್ಟವಿದೆಯಲ್ಲವೇ? ಅಂದ ಮೇಲೆ ಸಮಾನರಾಗಬೇಕಾಗುವುದು. ಒಂದು ವೇಳೆ ಜೊತೆಯಲ್ಲಿ ಹೋಗಬೇಕೆಂದರೆ ಸಮಾನರಾಗಲೇಬೇಕಾಗುತ್ತದೆ ಅಲ್ಲವೇ? ಯಾವ ಗಾದೆ ಮಾತಿದೆ? ಕೈಯಲ್ಲಿ ಕೈ ಇರಲಿ, ಜೊತೆಯಲ್ಲಿ ಜೊತೆ ಇರಲಿ ಅಂದಾಗ ಕೈಯಲ್ಲಿ ಕೈ ಅರ್ಥಾತ್ ಸಮಾನ. ಹೇಳಿ ದಾದಿಯರೇ, ತಯಾರಾಗುವಿರಾ? ದಾದಿಯರೇ ಹೇಳಿ, ಕೈ ಎತ್ತಿ. ದಾದಾರವರೇ ಕೈ ಎತ್ತಿ. ತಮಗೆ ಹಿರಿಯ ದಾದಾ ಎಂದು ಹೇಳಲಾಗ್ತದೆಯಲ್ಲವೇ? ಅಂದ ಮೇಲೆ ದಾದಿಯರು ದಾದಾರವರು ಹೇಳಿ, ಇದಕ್ಕೆ ದಿನಾಂಕವೇನು? ಈಗಿಲ್ಲದಿದ್ದರೆ ಎಂದಿಗೂ ಇಲ್ಲ ಎಂಬುದರ ಅರ್ಥವೇನಾಯಿತು? ಈಗ ತಯಾರಿದ್ದೀರಲ್ಲವೇ? ಉತ್ತರವನ್ನಂತೂ ಚೆನ್ನಾಗಿ ಕೊಟ್ಟಿರಿ ದಾದಿಯರೇ. ಮುಕ್ತಾಯವಾಗಲೇಬೇಕಾಗಿದೆ. ಪ್ರತಿಯೊಬ್ಬರೂ ತಮ್ಮನ್ನು ಜವಾಬ್ದಾರರೆಂದು ತಿಳಿಯಿರಿ. ಹಿರಿಯರು ಕಿರಿಯರು ಇದರಲ್ಲಿ ತಮ್ಮನ್ನು ಕಿರಿಯರೆಂದು ತಿಳಿಯಬೇಡಿ. 7 ದಿನದ ಮಗುವೂ ಸಹ ಇದರಲ್ಲಿ ಜವಾಬ್ದಾರನಾಗಿದ್ದಾರೆ. ಏಕೆ? ಜೊತೆ ಹೋಗಬೇಕಲ್ಲವೇ? ತಂದೆ ಬೇಕೆಂದರೆ ಒಬ್ಬರೇ ಹೋಗಬಹುದು, ಆದರೆ ತಂದೆ ಹೋಗೋದಿಲ್ಲ, ಜೊತೆ ಹೋಗಬೇಕಾಗಿದೆ. ತಂದೆಯದ್ದು ಪ್ರತಿಜ್ಞೆ ಇದೆ, ತಾವು ಮಕ್ಕಳದ್ದು ಪ್ರತಿಜ್ಞೆ ಇದೆ. ಪ್ರತಿಜ್ಞೆಯನ್ನಂತೂ ನಿಭಾಯಿಸಬೇಕಲ್ಲವೇ? ನಾಲ್ಕಾರು ಕಡೆಯ ಪತ್ರ, ನೆನಪಿನ ಪತ್ರ, ಇಮೇಲ್, ಫೋನ್ ನಾಲ್ಕಾರು ಕಡೆಯಿಂದ ಬಹಳ ಬಹಳ ಬಂದಿವೆ. ಇಲ್ಲಿ ಮಧುಬನಕ್ಕೂ ತಲುಪಿದೆ ಮತ್ತು ವತನದಲ್ಲಿಯೂ ತಲುಪಿದೆ.
ಇಂದಿನ ದಿನ ಯಾರು ಬಂಧನದ ಮಾತೆಯರಿದ್ದಾರೆಯೋ ಅವರ ಬಹಳ ಸ್ನೇಹ ತುಂಬಿದ ಮನಸ್ಸಿನ ನೆನಪುಗಳು ಬಾಪ್ತಾದರವರ ಬಳಿ ತಲುಪಿತು. ಬಾಪ್ದಾದಾ ಇಂತಹ ಸ್ನೇಹಿ ಮಕ್ಕಳನ್ನು ಬಹಳ ನೆನಪು ಮಾಡ್ತೇವೆ ಮತ್ತು ಆಶೀರ್ವಾದಗಳನ್ನು ಕೊಡ್ತೇವೆ. ಇತ್ತೀಚೆಗೆ ಬಾಪ್ದಾದಾ ನೋಡ್ತಿದ್ದೇವೆ, ಎಲ್ಲರೂ ಬಹಳ ಖುಷಿ ಖುಷಿಯಿಂದ ದೂರ ಕುಳಿತಿದ್ದರೂ ಸಮೀಪದಲ್ಲಿ ಅನುಭವ ಮಾಡ್ತಿದ್ದಾರೆ. ಆದರೆ ಮಧುಬನದಲ್ಲಿ ಸಮ್ಮುಖದಲ್ಲಿ ಬರುವುದು, ತಮ್ಮ ಜೋಳಿಗೆಯನ್ನು ತುಂಬಿಸಿಕೊಳ್ಳುವುದು, ಎಷ್ಟು ದೊಡ್ಡ ಪರಿವಾರದೊಂದಿಗೆ ಮಿಲನ ಮಾಡುವುದು, ಈ ಪರಿವಾರವೂ ಕಡಿಮೆ ಇಲ್ಲ. ಯಾವುದೆಲ್ಲ ರೀತಿಯಿಂದ ನೋಡಿಬಿಟ್ಟಿರಿ, ಆದರೆ ಸಮ್ಮುಖ ಪರಿವಾರವನ್ನು ನೋಡಿ ಎಷ್ಟು ಖುಷಿಯಾಗ್ತದೆ. ಏಕೆಂದರೆ 5000 ವರ್ಷಗಳ ನಂತರ ಮಿಲನ ಮಾಡಿದ್ದೀರಿ ಎಂದ ಮೇಲೆ ಆ ಅನುಭವವೇ ಬೇರೆಯಾಗಿದೆ. ಆದರೆ ಮಧುಬನ ನಿವಾಸಿಗಳಾಗುವುದು ಈ ಸುವರ್ಣಾವಕಾಶ ಬಹಳ ಸಹಯೋಗ ಕೊಡ್ತದೆ. ಎಲ್ಲರೂ ಅನುಭವ ಮಾಡ್ತೀರಿ, ಆದರೆ ಬಾಪ್ತಾದರವರಿಗೆ ಖುಷಿ ಏನೆಂದರೆ ಎಲ್ಲರಿಗೆ ಮುರಳಿಯೊಂದಿಗೆ ಪ್ರೀತಿ ಇದೆ ಮತ್ತು ಮುರಳಿಯೊಂದಿಗೆ ಪ್ರೀತಿ ಇದೆ ಎಂದರೆ ಮುರಳೀಧರನೊಂದಿಗೆ ಪ್ರೀತಿ ಇದೆ. ಮುರಳೀಧರನೊಂದಿಗೆ ಪ್ರೀತಿ ಇದೆ, ಆದರೆ ಮುರಳಿಯನ್ನು ಕೆಲವೊಮ್ಮೆ ಕೇಳ್ತೇವೆ ಎಂದು ಯಾರಾದರೂ ಹೇಳೋದಾದರೆ ಬಾಪ್ದಾದಾ ಅವರ ಪ್ರೀತಿಯನ್ನು ಪ್ರೀತಿ ಎಂದು ತಿಳಿದುಕೊಳ್ಳೋದಿಲ್ಲ. ಪ್ರೀತಿಯನ್ನು ನಿಭಾಯಿಸುವುದೇ ಬೇರೆಯಾಗಿದೆ, ಪ್ರೀತಿ ಮಾಡುವುದೇ ಬೇರೆಯಾಗಿದೆ. ಯಾರಿಗೆ ಮುರಳಿಯೊಂದಿಗೆ ಪ್ರೀತಿ ಇದೆಯೋ ಅವರು ಪ್ರೀತಿಯನ್ನು ನಿಭಾಯಿಸುವವರಾಗಿದ್ದಾರೆ. ಯಾರಿಗೆ ಮುರಳಿಯೊಂದಿಗೆ ಪ್ರೀತಿ ಇಲ್ಲವೋ ಅವರು ಕೇವಲ ಪ್ರೀತಿ ಮಾಡುವವರ ಪಟ್ಟಿಯಲ್ಲಿದ್ದಾರೆ, ಆದರೆ ನಿಭಾಯಿಸುವವರಲ್ಲ. ಮಧುಬನದಲ್ಲಿ ಮುರಳಿ ನುಡಿಯಿತು ಎಂದು ಮಧುಬನದ ಗಾಯನವಿದೆ. ಮಧುಬನದ ಧರಣಿಗೆ ಮಹತ್ವತೆ ಇದೆ. ಒಳ್ಳೆಯದು. ನಾಲ್ಕಾರು ಕಡೆಯ ಸ್ನೇಹಿ ಮಕ್ಕಳಿಗೆ, ಲವ್ಲಿ ಮತ್ತು ಲವ್ಲೀನ ಎರಡೂ ಪ್ರಕಾರದ ಮಕ್ಕಳಿಗೆ ಸದಾ ತಂದೆಯ ಶ್ರೀಮತದಂತೆ ಪ್ರತಿ ಹೆಜ್ಜೆಯಲ್ಲಿ ಪದುಮದಷ್ಟು ಜಮಾ ಮಾಡಿಕೊಳ್ಳುವಂತಹ ಜ್ಞಾನಪೂರ್ಣ ಶಕ್ತಿಪೂರ್ಣ ಮಕ್ಕಳಿಗೆ, ಸದಾ ಸ್ನೇಹಿಗಳು ಮತ್ತು ಸ್ವಮಾನಧಾರಿಗಳು ಸನ್ಮಾನಧಾರಿಗಳಾದ ಸದಾ ತಂದೆಯ ಶ್ರೀಮತವನ್ನು ಪಾಲನೆ ಮಾಡುವಂತಹ ವಿಜಯಿ ಮಕ್ಕಳಿಗೆ, ಸದಾ ತಂದೆಯ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನಿಡುವಂತಹ ಸಹಜಯೋಗಿ ಮಕ್ಕಳಿಗೆ ಬಾಪ್ತಾದರವರ ಜೊತೆಗೆ ಇಂದು ವತನದಲ್ಲಿ ಅಡ್ವಾನ್ಸ್ ಪಾರ್ಟಿಯ ಮಕ್ಕಳು ಸಹ ಒಬ್ಬೊಬ್ಬರು ಇದನ್ನೇ ಹೇಳಿದ್ದಾರೆ. ತಮ್ಮ ಕಡೆಯಿಂದಲೂ ಎಲ್ಲರಿಗೆ ನಾಲ್ಕಾರು ಕಡೆಯ ಮಕ್ಕಳಿಗೆ ನಮ್ಮ ನೆನಪು ಪ್ರೀತಿ ತಿಳಿಸಿರಿ ಮತ್ತು ನಾವು ತಮ್ಮನ್ನು ಕಾಯ್ತಿದ್ದೇವೆ, ತಾವು ಬೇಗ ಬೇಗ ತಯಾರಾಗಿರಿ ಎಂಬ ಸಂದೇಶವನ್ನೂ ತಿಳಿಸಿರಿ. ವಿಶೇಷವಾಗಿ ತಮ್ಮೆಲ್ಲರ ಪ್ರಿಯ ಮಾತೇಶ್ವರಿ ದೀದಿ, ವಿಶ್ವಕಿಶೋರ್ ದಾದಾ ಮತ್ತು ಯಾರೆಲ್ಲ ಜೊತೆಗಾರರು ಹೋಗಿದ್ದಾರೆಯೋ ಅವರೆಲ್ಲರೂ ತಮ್ಮೆಲ್ಲರಿಗೆ ನೆನಪು ಪ್ರೀತಿ ತಿಳಿಸಿದ್ದಾರೆ ಮತ್ತು ಜೊತೆ ಜೊತೆಗೆ ತಮ್ಮೆಲ್ಲರ ಮಧುರ ತಾಯಿಯವರು ಇದನ್ನೇ ಹೇಳಿದ್ದಾರೆ. ಈಗ ವಿಜಯಿಗಳಾಗಿ ದುಃಖ ನೋವುಗಳನ್ನು ದೂರ ಮಾಡಿ ಬೇಗ ಬೇಗನೆ ಮುಕ್ತಿಧಾಮದ ಬಾಗಿಲನ್ನು ತೆರೆಯೋದಕ್ಕಾಗಿ ತಂದೆಯ ಜೊತೆಗಾರರಾಗಿರಿ. ಬ್ರಹ್ಮ ತಂದೆ ಯಾರು ಸಾಕಾರದಲ್ಲಿ ತಂದೆಯನ್ನು ನೋಡಿಲ್ಲವೋ ಅವರೆಲ್ಲರೂ ವಿಶೇಷವಾಗಿ ಬ್ರಹ್ಮ ತಂದೆಯೂ ಸಹ ಬಹಳ ಹೃದಯದಿಂದ ನೆನಪು ಪ್ರೀತಿಯನ್ನು ಕೊಡ್ತಿದ್ದಾರೆ. ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ.
ವರದಾನ: ಲೈನ್ ಕ್ಲಿಯರ್ನ ಆಧಾರದ ಮೇಲೆ ನಂಬರ್ 1ನಲ್ಲಿ ಪಾಸ್ ಆಗುವಂತಹ ಎವರ್ ರೆಡಿ ಭವ. ಸದಾ ಎವರ್ ರೆಡಿಯಾಗಿರುವುದು ಇದು ಬ್ರಾಹ್ಮಣ ಜೀವನದ ವಿಶೇಷತೆಯಾಗಿದೆ. ತಮ್ಮ ಬುದ್ಧಿಯ ಲೈನ್ ಈ ರೀತಿ ಕ್ಲಿಯರ್ ಆಗಿರಲಿ, ಯಾವಾಗ ತಂದೆಯಿಂದ ಸೂಚನೆ ಸಿಕ್ಕಿದೊಡನೆ ಎವರ್ ರೆಡಿ. ಆ ಸಮಯದಲ್ಲಿ ಏನೂ ಯೋಚನೆ ಮಾಡುವ ಅವಶ್ಯಕತೆ ಇರಬಾರದು. ಇದ್ದಕ್ಕಿದ್ದಂತೆ ಒಂದೇ ಪ್ರಶ್ನೆ ಉದ್ಭವವಾಗುತ್ತೆ, ಆರ್ಡರ್ ಆಗುತ್ತೆ, ಇಲ್ಲೇ ಕುಳಿತಿರು, ಇಲ್ಲಿ ತಲುಪಿಬಿಡು. ಆ ಸಮಯದಲ್ಲಿ ಯಾವುದೇ ಮಾತು ಅಥವಾ ಸಂಬಂಧವೂ ನೆನಪಿಗೆ ಬರಬಾರದು. ಆಗ ನಂಬರ್ 1ನಲ್ಲಿ ಪಾಸ್ ಆಗಲು ಸಾಧ್ಯ. ಆದರೆ ಇದೆಲ್ಲವೂ ಇದ್ದಕ್ಕಿದ್ದಂತೆಯೇ ಪೇಪರ್ ಆಗುವುದು. ಆದ್ದರಿಂದ ಎವರ್ ರೆಡಿಯಾಗಿರಿ. ಸುವಾಕ್ಯ: ಮನಸ್ಸನ್ನು ಶಕ್ತಿಶಾಲಿ ಮಾಡಿಕೊಳ್ಳಲು ಆತ್ಮಕ್ಕೆ ಈಶ್ವರೀಯ ಸ್ಮೃತಿ ಮತ್ತು ಶಕ್ತಿಯ ಭೋಜನವನ್ನು ಕೊಡಿ. ಅವ್ಯಕ್ತ ಸೂಚನೆ: ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿ ಯೋಗವನ್ನು ಜ್ವಾಲಾರೂಪವನ್ನಾಗಿ ಮಾಡಿ. ಕೆಲವು ಮಕ್ಕಳು ಹೇಳ್ತಾರೆ, ಯಾವಾಗ ಯೋಗದಲ್ಲಿ ಕುಳಿತುಕೊಂಡಾಗ ಆತ್ಮ ಅಭಿಮಾನಿಯಾಗುವ ಬದಲು ಸೇವೆ ನೆನಪಿಗೆ ಬರ್ತದೆ. ಆದರೆ ಈ ರೀತಿ ಆಗಬಾರದು. ಏಕೆಂದರೆ ಅಂತಿಮ ಸಮಯದಲ್ಲಿ ಒಂದು ವೇಳೆ ಅಶರೀರಿಯಾಗುವ ಬದಲು ಸೇವೆಯ ಸಂಕಲ್ಪ ನಡೆದರೆ ಸೆಕೆಂಡಿನ ಪರೀಕ್ಷೆಯಲ್ಲಿ ಫೇಲ್ ಆಗ್ತಾರೆ. ಆ ಸಮಯ ತಂದೆಯ ವಿನಃ ನಿರಾಕಾರಿ, ನಿರ್ವಿಕಾರಿ, ನಿರಹಂಕಾರಿ ಮತ್ಯಾವುದೇ ನೆನಪಿರಬಾರದು. ಆದರೂ ಸಹ ಸೇವೆಯಲ್ಲಿ ಸಾಕಾರದಲ್ಲಿ ಬಂದು ಬಿಡ್ತೇವೆ. ಅದಕ್ಕಾಗಿ ಯಾವ ಸಮಯದಲ್ಲಿ ಯಾವ ಸ್ಥಿತಿ ಬೇಕೋ ಆ ಸ್ಥಿತಿ ಇರಲಿಲ್ಲವೆಂದರೆ ಮೋಸ ಹೋಗ್ತಾರೆ. ಒಳ್ಳೆಯದು. ಓಂ ಶಾಂತಿ.